Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಹಾಗೆ ಸೂಪರ್ thanks ಮಾಡಿ.
ನಮ್ಮ ಆನಂದ್ ಸೂರ್ಯ ಅಡುಗೆ ಮನೆ ಕುತ್ಕೊಂಡು ಕಟ್ಟೆ ಮೇಲೆ, ಸೆಲ್ಫಿನ ಕಟ್ಟೆ ಮೇಲೆ ಅಡುಗೆ ಮನೆಗೆ ಕುತ್ಕೊಂಡು ಮಿಕ್ಸಿ, ಅಜ್ಜಿವು ಮುಚ್ಚಳ, ಜಾರು, ಜಾರಿನ ಮುಚ್ಚಳ ಎಲ್ಲ ತಗೊಂಡು ಆಟ ಆಡ್ತಾ ಕುತ್ಕೊಂಡಿದ್ದಾನೆ ನಮ್ಮ ಆನಂದ್ ಸೂರ್ಯ. ಅವನಿಗೆ ಆಟದ ಸಾಮಾನು ಬೇಕಿಲ್ಲ, ಅವೆಲ್ಲ ಹಳೇವಾಗಿದ್ದಾವೆ. ಹೊಸ ಹೊಸ ಅಡುಗೆ ಮನೆಗೆ ಇರೋ ಸಾಮಾನುಗಳೆಲ್ಲ ಕೊಡ್ತೀವಿ. ಚೌಟು, ಬಟ್ಲು, ಮುಚ್ಚಳ, ಜಾರು, ಮುಚ್ಚಳಗಳು, ಸಕ್ಕರೆ ಡಬ್ಬದ ಮುಚ್ಚಳ, ಜಾರು, ಜಾರಿನ ಮುಚ್ಚಳ ಎಲ್ಲ ತಗೊಂಡು ನಮ್ಮ ಆನಂದ್ ಸೂರ್ಯ ನಮ್ಮ ಆನಂದ್ ಸೂರ್ಯ ಆಟ ಆಡ್ತಾ ಐತೆ ಅಡುಗೆ ಮನೆ ಕುತ್ಕೊಂಡು. ಅಡುಗೆ ಮನೆ ತಗೊಳಪ್ಪ ತಗೊಳಪ್ಪ, ಎಲ್ಲ ಹೊಸ ಹೊಸ ಸಾಮಾನುಗಳು ಬೇಕು ಅವನಿಗೆ. ಹಳೆ ಸಾಮಾನುಗಳು ಬೇಕಿಲ್ಲ. ಹಳೆ ಆಟ ಸಾಮಾನುಗಳು ಅಲೆ ನೋಡಿ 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 ಬೇಜಾರಾಗೋಗಿರುತ್ತೆ, ಆಗ್ಲೇ ಹಳೆಯವಾಗಿರ್ತವೆ, ಅವು ಇಷ್ಟ ಆಗಲ್ಲ ಅವನಿಗೆ. ಅಡುಗೆ ಮನೆಗೆ ಇಲ್ಲಿ ಕುತ್ಕೊಂಡು ಆಟ ಆಡ್ಕೊಂಡು ಆಟ ಆಡ್ಕೊಂಡು ಅಜ್ಜಿ ಜೊತೆಗೆ ಸೆಲ್ಫಿನ ಕಟ್ಟೆ ಮೇಲೆ ಕುತ್ಕೊಂಡು ಇಲ್ಲಿ ಟೀ ಕಾಯಿ ಅವ್ನು ಕುಂಡಿಸ್ಕೊಂಡು ಟೀ ಕಾಸ್ಕೊಂಡು ಕುಡಿಯೋದು, ಹಾಲು ಕಾಯಿಸೋದು, ನೀರು ಕಾಯಿಸೋದು, ಸಣ್ಣ ಪುಟ್ಟ ಕೆಲಸ ಎಲ್ಲ ಮಾಡ್ಕೊತೀವಿ. ಇಲ್ಲಿ ಕುತ್ಕೊಂಡು ಕುಂತಿರ್ತಾರೆ, ಸುಮ್ಮನೆ ಕುಂತಿರ್ತಾನೆ. ಹಾಲು ಕಾಯ್ಸೋಕೆ ಇಟ್ಟಿದ್ದೀನಿ, ಒಂದು ಟೈಮಲ್ಲಿ ನೀರು ಕಾಯ್ಸೋಕೆ ಇಟ್ಟಿದ್ದೀನಿ ಅವನಿಗೆ. ಕಾಯಿ ಸಾರಿಸಿರೋ ನೀರು ಕೊಡ್ತೀವಿ ಆನಂದ್ ಸೂರ್ಯನಿಗೆ. ಹಾಲು ಬೆಳಗ್ಗೆ ಒಂದು ಸರಿ ಕಾಯಿಸಿದ್ವಿ, ಈಗ ಒಂದು ಸರಿ ಕಾಯಿಸ್ಬೇಕು. ಸರಿ, ಸೆಲ್ಫಿನ ಕಟ್ಟೆ ಮೇಲೆ ಕುತ್ಕೊಂಡು ಆಟ ಆಡ್ತಿರ್ತಾನೆ ನಮ್ಮ ಆನಂದ್ ಸೂರ್ಯ. ಸೆಲ್ಫಿನ ಕಟ್ಟೆ ಮೇಲೆ ಕುತ್ಕೊಂಡು ಆನಂದ್ ಸೂರ್ಯ ಆಟ ಆಡ್ತಿರ್ತಾನೆ ಸೆಲ್ಫಿನ ಕಟ್ಟೆ ಮೇಲೆ ಕುತ್ಕೊಂಡು. ನೋಡಿಲ್ಲಿ, ಏಯ್ ಆನಂದ್ ಸೂರ್ಯ, ಏಯ್ ಆನಂದ್ ಸೂರ್ಯ, ನೋಡಿಲ್ಲಿ ನೋಡಿಲ್ಲಿ, ಓಯ್ ಆನಂದ್ ಸೂರ್ಯ, ಅಲ್ಲಿ ಇಲ್ಲಿ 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 ಎಲ್ಲಿ ಕುಂತಿದೀಯಪ್ಪ ಬಂದು? ಎಲ್ಲಿ ಕುಂತಿದೀಯಪ್ಪ? ಅಡುಗೆ ಮನೆ ಕುಂತಿದೀಯನಪ್ಪ ಸೆಲ್ಫಿನ ಮೇಲೆ? ಅಜ್ಜಿ ಜೊತೆಗೆ ಅಜ್ಜಿ ಜೊತೆಗೆ ಸೆಲ್ಫಿ ಸೆಲ್ಫಿನ ಮೇಲೆ ಕುತ್ಕೊಂಡಿದ್ದಾನೆ ಆನಂದ್ ಸೂರ್ಯ. ಸೆಲ್ಫಿನ ಮೇಲೆ ಆಟ ಆಡ್ಕೊಂಡು ಆಟ ಸಾಮಾನೆಲ್ಲ ತಗೊಂಡು ಆಟ ಆಡ್ಕೊಂಡು ಕುಂತಿದ್ದಾನೆ ಆನಂದ್ ಆನಂದ್ ಸೂರ್ಯ. ಆನಂದ್ ಸೂರ್ಯ ಇಲ್ಲಡಿ ಇಲ್ಲಿ ಇಲ್ಲಡಿ ಇಲ್ಲಡಿ ಇಲ್ಲಡಿ. ಓಯ್ ಓಯ್, ಹೆಂಗ ಅಜ್ಜಿ ಮೂತಿ ಇರೋದು ಹೆಂಗೆ ತೋರ್ಸ ತಾತಂದ. ಹಂಗ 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 ಹಂಗ. ನಿಮ್ಮ ಅಮ್ಮಿಂದ ಇಂಚರಮ್ಮನ್ ಮೂತಿ ಹೆಂಗಿರೋದು ತೋರ್ಸು. ಇಂಚರಮ್ಮನ್ ಮೂತಿ ಹಂಗೈತಾ? ಅರ್ಸಿ ತಾತನ್ ಮೂತಿ ಹೆಂಗಿರೋದು? ಅರ್ಸಿ ತಾತನ್ ಮೂತಿ ಅಬ್ಬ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  ಹೆಂಗ್ ತೋರಿಸ್ತೈತಪ್ಪ, ಹೆಂಗ್ ತೋರಿಸ್ತೈತಪ್ಪ. ಪುಸಜ್ಜಿ ಮೂತಿ ಹೆಂಗಿರೋದು? ಪುಸಜ್ಜಿದು ಪುಸಜ್ಜಿ ಮೂತಿ ಹೆಂಗಿರೋದು?
ಏನ್ ತೋರಿಸಿದ್ದು ತೋರಿಸಿದ್ದೆ ತೋರಿಸಿದ್ದು ತೋರಿಸಿದ್ದೆ ಮೂತಿ ಹೆಂಗಿರ್ತೈತಿ ಅಂತ. ತೆಗಿ ಹಾಲು ಬುಡ್ಡಿ, ಹಾಲಿಕ್ಕು. ಹಾಲಿನ ಬಾಟ್ಲು, ನೀರಿನ ಬಾಟ್ಲು, ಹಾಲಿನ ಬಾಟ್ಲು ಎಲ್ಲ ಒಡೆದೋಗ್ತಾವ, ತಕೋಬಾರ್ದು ಆಟ ಆಡಕ್ಕೆ. ನೋಡಿ ಹೋಗೋಣ, ಇಲ್ಲಿ ಜಾಸ್ತಿ ಆಯ್ತು ಅವಳಿ. ಅಗ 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 ಅವಳಿ ಜಾಸ್ತಿ ಆಯ್ತು, ಅವಳಿ ಜಾಸ್ತಿ ಆಯ್ತು. ನಡಿ ನಡಿ ನಡಿ. ನೋಡಲ್ಲಿ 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 ನೋಡಲ್ಲಿ, ಅಲ್ಲಿ ಯಾರಿದ್ದಾರೆ ನೋಡು ನೋಡಲ್ಲಿ. ಏಯ್ ಅರೆ ಸಿರಿಯಾ, ಅನೆ ಸಿರಿಯಾ, ಅಮ್ಮ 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 ಅಮ್ಮ. ಎಲ್ಲ ಅಡುಗೆ ಮನೆಗೆ ಬಂದರೆ ಭಾಳ ಖುಷಿ ಆಗ್ತೈತಿ. ಇಲ್ಲೆಲ್ಲ ಸಾಮಾನು ಜಾಸ್ತಿ ಇರ್ತವೆ, ನೋಡ್ಕೊಂಡು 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 ಸುಮ್ಮನೆ ಆಟ ಆಡ್ತಿರ್ತೈತಿ ಅನಂತ. ನಮ್ಮ ಆನಂದ್ ಸೂರ್ಯ ಅಡುಗೆ ಮನೆಗೆ ಬಂದು ಆಲೂಗಡ್ಡೆ ಎಲ್ಲ ಉಳ್ಸಾಕಿ, ಈರುಳ್ಳಿ ಬುಟ್ಟಿ ಎಲ್ಲ ಉಳ್ಸಾಕಿ ನಡಿಯೋದು ಕಲ್ತ್ಕೊಂಡ್ಬಿಟ್ಟೈತೆ ಆಗ್ಲೇ ಚೆನ್ನಾಗಿ. ಸೂರ್ಯ ನಡಿಯೋದು ಕಲ್ತ್ಕೊಂಡ್ಬಿಟ್ಟೈತೆ ಚೆನ್ನಾಗಿ. ನಡ್ಕೊಂಡು ಅಡುಗೆ ಮನೆ ತುಂಬ ಮನೆ ತುಂಬ ಓಡಾಡ್ತಿರ್ತೈತೆ ನಮ್ಮ ಆನಂದ್ ಸೂರ್ಯ. ಮನೆ ತುಂಬ ಓಡಾಡ್ತಿರ್ತೈತೆ ಆನಂದ್ ಸೂರ್ಯ. ನಡಿಯೋದು ಕಲ್ತ್ಕೊಂಡೈತೆ, ನಡಿಯೋದ ಆನಂದ್ ಸೂರ್ಯ ಮನೆ ತುಂಬ ಓಡಾಡ್ತಿರ್ತೈತೆ. ಅಜ್ಜಿ ಎಲ್ಲೆಲ್ಲಿಗೆ ಹೋಗ್ತೈತೆ ಅಲ್ಲಲ್ಲಿಗೆ ಬರ್ತೈತೆ. ಅಜ್ಜಿ ಹಿಂದಿಂದ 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 ಓಡಾಡ್ತಿರ್ತೈತೆ ನಮ್ಮ ಆನಂದ್ ಸೂರ್ಯ. ಆನಂದ್ ಸೂರ್ಯ ಓಡಾಡೋದು ಕಲ್ತ್ಕೊಂಡ್ಬಿಟ್ಟೈತೆ ಚೆನ್ನಾಗಿ ಆಲೇನೆ. ವರ್ಷದ ಮೇಲೆ ಒಂದು ತಿಂಗಳಾಗೈತೆ, ಇನ್ನೂ ಒಂದು ತಿಂಗಳು ಆಗಿಲ್ಲ, ಇಪ್ಪತ್ತು ದಿವಸ ಆಗೈತೆ. ವರ್ಷದ ಮೇಲೆ ಎಲ್ಲ ಕಲ್ತ್ಕೊಂಡ್ಬಿಟ್ಟೈತೆ ಓಡಾಡೋದು. ಬಾ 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 ಹಿಂದಕ್ಕೆ ಬಾ, ಈ ಕಡೆ ತಿರ್ಕೊಂಬಾ ಆನಂದ್ ಸೂರ್ಯ, ಬಾ ಬಾ ಜಣಿ ಆನಂದ್ ಸೂರ್ಯ ಬಾರಮ್ಮ. ಹೊರಕ್ಕೆ ಹೋಗ್ತಾನೆ ಅಂತ ಬಾಗ್ಲಿಕ್ಕಿದ್ದೀವಿ, ಹೋಗ್ಬಿಡ್ತೈತೆ ಬೀದಿ ಬಾಗ್ಲಿಗೆ, ಬೀದಿ ಬೀದಿಗೆ ಹೋಗ್ಬಿಡ್ತೈತೆ, ಬೀದಿಗೆ ಬಾಗಿಲು ತೆಗ್ದೈತೆ ಅಂದರೆ ನಮ್ಮ ಆನಂದ್ ಸೂರ್ಯ. ಬಾ ಬಾರಮ್ಮ ಚಿನ್ನಿ, ಬಾರಮ್ಮ ಬಾ. ಆನಂದ್ ಸೂರ್ಯ ನಡಿಯೋದು ಕಲ್ತ್ಕೊಂಡೈತೆ, ನಡ್ಕೊಂಡು ಮನೆ ತುಂಬ ಓಡಾಡ್ತಿರ್ತೈತೆ. ಬಾ ಬಾ ಆನಂದ್ ಸೂರ್ಯ, ಬಾ ಬಾ. ಆನಂದ್ ಸೂರ್ಯ ಓಡಾಡೋದು ಕಲ್ತ್ಕೊಂಡೈತೆ ಆಗ್ಲೇ, ಮನೆ ತುಂಬ ಓಡಾಡ್ತೈತೆ. ಅಲ್ಲೆಲ್ಲ ವಾಷಿಂಗ್ ಮಿಷಿನ್ ಆನ್ ಮಾಡಿದ್ದೀವಿ. ಓ ಅಲ್ಲಿಗೆ ಹೋಗುತ್ತೆ ಅಂತ ಅವ್ರ ತಾತ ಲಾಕ್ ಮಾಡೈತೆ ಇಲ್ಲಿ ಬಾಗಿಲಿಗೆ ಒಂದು ಕಟ್ಕಟ್ಟೆ ಹಾಕ್ಬಿಟ್ಟೈತೆ. ಅಲ್ಲಿ ವಾಷಿಂಗ್ ಮಿಷಿನ್ ಓಡೋದನ್ನ ನಿಂತ್ಕೊಂಡು ನೋಡ್ತಾ ಐತೆ. ಅಲ್ಲಿ ಹತ್ರಕ್ಕೆ ಹೋಗ್ತಾನೆ ಅಂತ ಹೋಗ್ದಂಗೆ ಅವ್ರ ತಾತ ಕಟ್ಕಟ್ಟೆ ಹಾಕೈತೆ, ಲಾಕ್ ಮಾಡೈತೆ. ಲಾಕ್ ಒಂದು ಲಾಕ್ ಮಾಡಿ ಚಿಲ್ಕ ಚಿಲ್ಕ ಎಲ್ಲ ಲಾಕ್ ಮಾಡೈತೆ. ಚಿಲ್ಕ ಎಲ್ಲ ಲಾಕ್ ತೆಗಿಯಕ್ಕೆ ಹೋಗುತ್ತೆ, ಲಾಕ್ನ ತೆಗಿಯಕ್ಕೆ ಬರಲ್ಲ, ನಿಂತ್ಕೊಂಡು ನೋಡ್ತಾ ಐತೆ ನಮ್ಮ ಆನಂದ್ ಸೂರ್ಯ. ನಮ್ಮ ಆನಂದ್ ಸೂರ್ಯ ನಿಂತ್ಕೊಂಡು ನೋಡ್ತಾ ಐತೆ ನಮ್ಮ ಆನಂದ್ ಸೂರ್ಯ. ತಿಂಗಳಾಗೈತೆ ಆಗ್ಲೇ, ಒಂದು ತಿಂಗಳು ಇಪ್ಪತ್ತು ದಿವಸ ಆಗೈತೆ. ಎಲ್ಲ ಓಡಾಡ್ತೈತೆ, ಮನೆ ತುಂಬ ಓಡಾಡ್ತೈತೆ ನಮ್ಮ ಆನಂದ್ ಸೂರ್ಯ. ನಿಂತ್ಕೊಂಡು ವಾಷಿಂಗ್ ಮಿಷಿನ್ ನೋಡ್ಕೊಂಡು ನಿಂತ್ಕೊಂಡೈತೆ, ವಾಷಿಂಗ್ ಮಿಷಿನ್ ನೋಡ್ಕೊಂಡು ನಿಂತ ನಿಂತ್ಕೊಂಡೈತೆ. ನನ್ನ ದೋಸೆ ಎಲ್ಲ ಸೀದೋಗ್ತೈತಿ, ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡ್ರೆ ದೋಸೆ ಎಲ್ಲ ಸೀದೋಗ್ತೈತಿ. ಇವತ್ತು ದೋಸೆ ಮಾಡಿದ್ದೀವಿ, ನೀರು ದೋಸೆ. ಅಕ್ಕಿಟ್ಟು ನೀರು ಹಾಕ್ಕೊಂಡು ಕ ಎಲ್ಲ ಕಲಸಿ ನೀರು ಥರ ಮಾಡ್ಕೊಂಡು ಉಪ್ಪಾಕಿ ಕಲಸಿ ದೋಸೆ ಮಾಡಿದರೆ ನೀರು ದೋಸೆ ಥರ ಭಾಳ ಚೆನ್ನಾಗಿರುತ್ತೆ. ಅದಕ್ಕೆ ಕ್ಯಾಪ್ಸಿಕಮ್ ಗೊಜ್ಜು ಮಾಡಿದ್ದೀವಿ. ಕ್ಯಾಪ್ಸಿಕಮ್ ಗೊಜ್ಜು ಕ್ಯಾಪ್ಸಿಕಮ್ ಗೊಜ್ಜು ಮಾಡಿದ್ದೀವಿ ನೀರು ದೋಸೆಗೆ. ದೋಸೆ ಎಲ್ಲ ಮಾಡಿಟ್ಟಿದ್ದೀವಿ ನೀರು ದೋಸೆನೇ. ಕ್ಯಾಪ್ಸಿಕಮ್ ಗೊಜ್ಜು ಚೆನ್ನಾಗಿರುತ್ತೆ ದೋಸೆಗೆ. ನೀರು ದೋಸೆ, ಕ್ಯಾಪ್ಸಿಕಮ್ ಗೊಜ್ಜು, ಪಲ್ಯ ರೆಡಿಯಾಗಿದೆ. ಬನ್ನಿರಿ ಎಲ್ಲನ ತಿನ್ನೋಕ್ಕೆ.